ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಸಾಬುದಾನ ಅಥವಾ ಸಾಬುದಾನಿ ಉಪ್ಪಿಟ್ಟು, ಅದರ ಜೊತೆ ಆಲೂ ಫ್ರೈ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀವಿ. ದಿನ ಒಂದೇ ರೀತಿ ಟಿಫಿನ್ ತಿಂದು ತಿಂದು ಬೇಜಾರಾಗಿತ್ತು ಅಂದ್ರೆ ಇದು ಒಂದಿನ ಮಾಡ್ಕೊಂಡು ತಿನ್ಬೋದು ನೀವು ಡಿಫ್ರೆಂಟಾಗಿ. ಮತ್ತು ಉಪವಾಸ ಒಪ್ಪತ್ತು ಮಾಡೋರಿಗೆ ಇದು ಭಾಳ ಒಳ್ಳೆಯ ರೆಸಿಪಿ. ಇದಕ್ಕೆ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನೂ ಯೂಸ್ ಮಾಡೋಕತ್ತಿಲ್ಲ. ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದಕ್ಕೆ ಸಾಬುದಾನಿ ಇದನ್ನು ನಾವು ರಾತ್ರಿ ನೆನೆಸಿಟ್ಟಿದ್ವಿ, ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಹಸಿಮೆಣಸಿನ್ಕಾಯಿ, ಶುಂಠಿ, ಹಸಿ ಶುಂಠಿ ಮತ್ತು ಹುರಿದಿದ್ದ ಶೇಂಗಾ, ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ, ಉಪ್ಪು, ಸ್ವಲ್ಪ ಸಕ್ಕರೆ. ಈಗ ಮೊದಲಿಗೆ ಮಿಕ್ಸಿ ಜಾರಿಗೆ ಹಸಿ ಶುಂಠಿ ಹಾಕ್ಕೋಬೇಕು. ಮತ್ತು ಈಗ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ನಿಮ್ಗೆ ಖಾರ ಟೇಸ್ಟ್ ತಕ್ಕಂಗೆ ಎಷ್ಟು ಬೇಕು, ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಭಾಳ ಟೇಸ್ಟಿ ಆಗ್ತೈತಿ. ದಿನ ಅದು ಉಪ್ಪಿಟ್ಟು, ಇಡ್ಲಿ, ದೋಸೆ ತಿಂದು ತಿಂದು ಬೇಜಾರಾಗಿರುತ್ತೆ. ಸಂಡೇ ಅಥವಾ ಯಾವ್ದಾರ ಒಂದಿನ ನೀವು ಇದನ್ನು ಡಿಫ್ರೆಂಟಾಗಿ ಟ್ರೈ ಮಾಡಿ ತಿನ್ಬೋದು. ಸಾಬೂದಾನ ಉಪ್ಪಿಟ್ಟು ಟೇಸ್ಟಿ ಇರ್ತೈತಿ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಈಗ ಕರಿಬೇವು ಹಾಕ್ಕೊಳಕತ್ತೀವಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಬೇಕೀಗ. ಪೇಸ್ಟ್ ಅಂದರೆ ಫುಲ್ಲು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋದಲ್ಲ, ಅಬಡ ಜಬಡ ಅಂತಾರಲ್ಲ ಹಂಗೆ ತರಿ ತರಿಯಾಗಿ ಪೇಸ್ಟ್ನ ಮಾಡ್ಕೋಬೇಕು. ಆಮೇಲೆ ಹುರಿದಿದ್ದ ಶೇಂಗಾ ಏನಿರ್ತೈತಲ್ಲ ಅದನ್ನು ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಅಷ್ಟೆ ನೈಸಾಗಿ ಪೌಡ್ರ್ ಮಾಡೋದಲ್ಲ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕೀವಿ, ಅದಕ್ಕೆ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಈಗ ನಾವೇನು ರುಬ್ಕೊಂಡಿದ್ವಲ್ಲ ಪೇಸ್ಟ್, ಹಸಿಮೆಣಸಿನ್ಕಾಯಿ ಅದೆಲ್ಲ ಅದರದ್ದು ಪೇಸ್ಟ್ ಹಾಕಬೇಕು. ಮತ್ತು ಸ್ವಲ್ಪ ಕರಿಬೇವು ಇದಕ್ಕೆ ಒಗ್ಗರಣೆಗೂ ಹಾಕಬೇಕು. ರುಬ್ಬಕ್ಕೂ ಹಾಕ್ಕೊಂಡಿದ್ವಿ ನಾವು, ಸ್ವಲ್ಪ ಒಗ್ಗರಣೆಗೂ ಹಾಕ್ಕೊಂಡು ಕೈ ಆಡಿಸ್ಬೇಕೀಗ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗ್ಬೇಕು ಎಣ್ಣೆಗ. ಈಗ ಸಾಬುದಾನಿ ಏನು ನೆನೆಸಿಟ್ಕೊಂಡಿದ್ವಲ್ಲ, ರಾತ್ರಿಯೇ ನೆನೆಸಿಟ್ಟಿದ್ವಿ ನಾವು, ಬೆಳಗ್ಗೆ ತನಕ ಫುಲ್ ನೆಂದು ಹಿಂಗಾಗಿರುತ್ತೆ. ಅದನ್ನು ಸ್ವಲ್ಪ ಹಾಕ್ಕೊಂಡ್ವಿ. ಈಗ ಸಾಬುದಾನಿ ಎಲ್ಲ ಹಾಕ್ಕೊಂಡು, ಈಗೆಲ್ಲ ಸಾಬುದಾನಿ ಹಾಕ್ಕೊಂಡು ಈಗೇನು ನಾವು ಹುರಿದಿದ್ದ ಶೇಂಗಾ ಏನು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಈಗ ಇದಕ್ಕೆ ಹಾಕಬೇಕು. ನೀವೆಷ್ಟು ಶೇಂಗಾ ಪುಡಿ ಹಾಕ್ತೀರಿ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚಲೋ ಬರ್ತೈತಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು, ಕಲರ್ ಬರಲಿ ಅಂಥೇಳಿ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಸಕ್ಕರೆ. ಸಕ್ಕರೆ ಸ್ವಲ್ಪ ಹಾಕಿದ್ರೆ ಅದೊಂಥರ ಸ್ವೀಟ್ನೆಸ್ ಟೇಸ್ಟ್ ಕೊಡ್ತೈತಿ ಅದು ಒಂಥರ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿಕೊಂಡು ಹಾಕೋಬೇಕು. ಹಾಕ್ಕೊಂಡಾದ್ಮೇಲೆ ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಅದು ಮಸಾಲೆ ಮಿಕ್ಸ್ ಆಗೋ ತನಕ ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಸಾಬೂದಾನ ಅಥವಾ ಸಾಬೂದಾನಿ ಉಪ್ಪಿಟ್ಟು ರೆಡಿ ಆಯಿತು. ಈಗ ಮನ್ಯಾಗ ಮಾಡಿಕೊಂಡು ತಿನ್ಬೋದು ನೀವೆಲ್ಲರೂ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಮಗೆ ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿರಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ತನಕ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅವರೆಲ್ಲರಿಗೂ ಧನ್ಯವಾದಗಳು. ಈಗ ನೆಕ್ಸ್ಟ್ ಆಲೂ ಫ್ರೈ ಹೆಂಗೆ ಮಾಡೋದಂತ ನೋಡೋಣ. ಇದಕ್ಕೆ ಉದ್ದಗೆ ಫಿಂಗರ್ ಚಿಪ್ಸ್ ಹಂಗೆ ಆಲೂ ಹೆಚ್ಚಿಟ್ಕೋಬೇಕು. ಫಿಂಗರ್ ಚಿಪ್ಸ್ ಮಾಡೋಕ್ಕೆ ಹೆಂಗೆ ಕಟ್ ಮಾಡ್ಕೊತೀವಲ್ಲ ಹಂಗೆ ಆಲೂನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೋಬೇಕು ತೊಳೆದು. ಅದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಅಚ್ಕಾರದ ಪುಡಿ ಸ್ವಲ್ಪ, ಅರಶಿನ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ. ಈಗ ಸ್ವಲ್ಪ ಒಂದು ಬಾಳ್ಗಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ. ಈಗ ಸ್ವಲ್ಪ ಫ್ರೈ ಆದ್ಮ್ಯಾಗ ಈಗ ಇದಕ್ಕೆ ಕರಿಬೇವಿನ ಸೊಪ್ಪು, ಇಡೀ ಕರಿಬೇವು ಹಾಕ್ಕೊಳಕತ್ತೀವಿ. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದನ್ನು ಸೀಳಿ ಹೆಚ್ಚಬಾರ್ದು ಹಸಿಮೆಣ್ಸಿನ್ಕಾಯಿ ಅಂದರೆ ಖಾರ, ಈಗ ಖಾರದ ಪುಡಿನೂ ಹಾಕಾಕತ್ತೀವಲ್ಲ, ಎರಡೂ ಖಾರ ಜಾಸ್ತಿ ಆಗಿಬಿಡ್ತಾವೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಂಗೆ ಕಟ್ ಮಾಡಿ ಹಾಕೀವಿ, ಸೀಳಿ ಹಾಕಿಲ್ಲ. ಈಗ ಇದಕ್ಕೆ ಸ್ವಲ್ಪ ಆಲೂ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಫುಲ್ ಫ್ರೈ ಆಗೋ ತನಕನೂ, ಎಣ್ಣೆ ಒಳಗೆ ಫ್ರೈ ಆಗೋ ತನಕನೂ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹವೀಸ್ ಪೌಡ್ರ್ ಸ್ವಲ್ಪ, ಸ್ವಲ್ಪ ಜೀರಾ ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ಲಾಸ್ಟಿಗೆ. ಈಗ ನಮ್ಮ ಸಾಬೂದಾನ ಉಪ್ಪಿಟ್ಟು ಜೊತೆ ಆಲೂ ಫ್ರೈ ರೆಡಿ ಆಗೈತಿ. ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ ಹೆಂಗೆ ಎಂಥ ಮಸ್ತ್ ಕಾಣಕತ್ತೈತಿ ಆಲೂ ಫ್ರೈನು ನೋಡಿರಿ. ಇದಕ್ಕೆ ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಆ ಸಾಬೂದಾನ ಉಪ್ಪಿಟ್ಟು ಜೊತೆ ನೆಂಚ್ಕೊಂಡು ತಿನ್ಬೋದು. ಕೆಲವ್ರು ಹಾಕೋರು ಅದಕ್ಕೆ ಡೈರೆಕ್ಟಾಗಿ ಆಲೂನೂ ಹಾಕ್ತಾರೆ ಬೇಯಿಸಿ. ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂಥೇಳಿ ಆಲೂ ಫ್ರೈ ಅದ್ರ ಜೊತೆ ಕಾಂಬಿನೇಷನ್ ಮಾಡಿ ತೋರ್ಸಾಕತ್ತೀವಿ. ಕೆಲವ್ರು ಉಪ್ಪಿಟ್ಟಿಗೂ ಹಾಕ್ಕೊತಾರೆ, ಅದು ಚಲೋ ಆಗ್ತೈತೆ ಟೇಸ್ಟ್. ಹಿಂಗೆ ಮಾಡ್ಕೊಂಡು ತಿಂದರು ಚಲೋ ಆಕ್ಕೈತಿ.
ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಆಲೂ ಫ್ರೈನ ಫುಲ್ ಎಣ್ಣೆ ಒಳಗೆ ಫ್ರೈ ಆಗೋ ತನಕನೂ ನೀಟಾಗಿ ಅದನ್ನು ಬೇಯಿಸಬೇಕು. ಈಗ ನಮ್ಮದು ಆಲೂ ಫ್ರೈನೂ ರೆಡಿ ಆಗೈತಿ. ಸಾಬೂದಾನ ಉಪ್ಪಿಟ್ಟು ಜೊತೆ ಟೇಸ್ಟಿ ಆದಂಥ ಆಲೂ ಫ್ರೈನೂ ರೆಡಿ ಆಗೈತಿ. ಒಂದು ಸಲ ಎಲ್ಲರೂ ಮಾಡಿಕೊಂಡು ತಿಂದು ನೋಡಿರಿ, ಟೇಸ್ಟ್ ಹೆಂಗಿತ್ತಂತ ನಮಗೆ ಕಮೆಂಟ್ ಮಾಡಿರಿ.
ವಯಸ್ಸು ಯಾವುದೇ ಇರಲಿ, ಜೀವನ ಪ್ರತಿದಿನ ಒಂದಲ್ಲ ಒಂದು ಹೊಸ ಪಾಠಗಳನ್ನು ಕಲಿಸುತ್ತಲೇ ಇರುತ್ತದೆ ಎನ್ನುವ ನುಡಿಮುತ್ತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ಹೊಸ ಸವಿರುಚಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.